ರಸ್ತೆ ಪಕ್ಕ ಕಟ್ಟೆ ಮೇಲೆ ಚಿರತೆ ಮರಿ, Dandeli ಅರಣ್ಯದಲ್ಲಿ ಕಂಡ ಅಪರೂಪದ ದೃಶ್ಯ. ಉತ್ತರ ಕನ್ನಡ ಜಿಲ್ಲೆಯ Dandeli ತಾಲೂಕಿನ ಅಂಬಿಕಾನಗರದ ಪವರ್ ಹೌಸ್ಗೆ ಹೋಗುವ ದಾರಿಯ ಕಾಂಪೌಂಡ್ ಮೇಲೆ ಚಿರತೆ ಮತ್ತು ಮರಿ ಕಾಣಿಸಿಕೊಂಡ ಅಪರೂಪದ ದೃಶ್ಯ ಪ್ರಯಾಣಿಕರ ಗಮನ ಸೆಳೆದಿದೆ. ಕೆಲ ಹೊತ್ತು ಕೂತು ವಿಶ್ರಾಂತಿ ಪಡೆದಿದೆ. ಇದನ್ನು ಕಂಡ ಪ್ರಯಾಣಿಕರು ತಮ್ಮ ಮೊಬೈಲ್ಗಳಲ್ಲಿ ಚಿತ್ರಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದುಬಿಟ್ಟಿದ್ದಾರೆ. ಶಾಂತವಾಗಿ ಕುಳಿತಿದ್ದ ಚಿರತೆ ಮತ್ತು ಮರಿ ನೋಡಿದ ಪ್ರಯಾಣಿಕರು ಅಚ್ಚರಿ ಮತ್ತು ಖುಷಿ ವ್ಯಕ್ತಪಡಿಸಿದ್ದಾರೆ. ಸುತ್ತಮುತ್ತಲಿನ ದಟ್ಟ ಅರಣ್ಯ ಪ್ರದೇಶಗಳಲ್ಲಿ ಚಿರತೆಗಳ ಸಂಚರಣೆ ಸಾಮಾನ್ಯವಾಗಿದ್ದರೂ ಪಕ್ಕದಲ್ಲೇ ಕಾಣಿಸಿಕೊಳ್ಳುವುದು ಅಪರೂಪವೆಂದು ಅರಣ್ಯ ಪ್ರೇಮಿಗಳು ಹೇಳುತ್ತಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು, ವಾಹನ ಚಾಲಕರು ಎಚ್ಚರಿಕೆಯಿಂದ ಸಂಚರಿಸಬೇಕು, ಕಾಡು ಪ್ರಾಣಿಗಳಿಗೆ ತೊಂದರೆ ಉಂಟು ಮಾಡಬಾರದು ಎಂದು ಮನವಿ ಮಾಡಿದ್ದಾರೆ. Dandeli ಅರಣ್ಯ ಪ್ರದೇಶವು ವಿವಿಧ ಕಾಡು ಜೀವಿಗಳಿಗೆ ಆಶ್ರಯವಾಗಿದ್ದು, ಇಂತಹ ದೃಶ್ಯಗಳು ಪ್ರಕೃತಿಯ ವೈವಿಧ್ಯತೆಯನ್ನು ಮತ್ತೊಮ್ಮೆ ನೆನಪಿಗೆ ತಂದಿವೆ.
ಅದು ಸ್ವಲ್ಪ ದೊಡ್ಡದೈತಿ, ಇದು ಸ್ವಲ್ಪ ಸಣ್ಣದೈತಿ.
ಹ್ಮ್ ಮರಿ ಅವು.
ಬಾ.
ನಾಯಿ ಕರ್ದಂಗ್ ಕರೀತೀಯಲ್ಲ.
ಮತ್ತು ನೋಡಿವ, ಬೆಕ್ಕಿ ಕರ್ದಾಗರಿ ಅದಾನೆ.
ಹ್ಮ್ ಸಾಕು ಬಿಡು, ಹೋಗ್ಲಿ. ಏ, ಹೊಟ್ಟೆ ಹಸಿವಾಗ ಅವಕ್ಕ.
ಹಾಂ, ಕರ್ಕೊಂಬಂದು ಬರ್ತೀನಿ ತಡಿ, ಎಳ್ದು ಹೋಗಿ. ಅವು ನಿಂತಾವಲ್ಲ ಇಷ್ಟೊತ್ತು ಪುಣ್ಯದಿಂದ.
ತಡಿ, ಅಷ್ಟೇ ಕುಂದ್ರ ಬರ್ರಿ.
ನೋಡ್ರಿ, ಹತ್ರ ಅವ್ರು ಹೋಗ್ತಾವು.
ಸಾಕು.
ಎಷ್ಟೊತ್ತು ಇರ್ತಾವ ತಡಿ.
ಬಾ ಬಾ ಬಾ.
ಬಾ ಬಾ ಬಾ, ಊಟ ಹಾಕ್ತೀವಿ ಬಾ.
ಹಾ, ಹೊಟ್ಟೆ ಹಸಿವಾಗ ಅವಕ್ಕ. ಮರಿ ದೊಡ್ಡದೈತಿ ಬಿಡು ಮರೆ, ಹೋಗ್ಲಿ ಹತ್ತ ಕಡೆ. ಎದಕ್ ಬೇಕ?
ಹಾಂ,
ಹೇಳಕ್ ಬರ್ದಲ್ಲ ಅದು ತಾಯಿ. ಹೌದೌದು, ಬಿಡಲ್ಲ ಅದು.
ಬಂದ್ ಬಿಡು ಏಕದ.
ತಾಯಿ ಮುಂದೈತಿ, ತಾಯಿ
ಹಾ, ತಾಯಿ
ಮುಂದ್ ಅಲ್ಲಿ ಮುಂದೆ
ಮುಂದೈತಿ.
ಮುಂದೈತೆ.
ಹೋಗಿತ್ತದ ತಾಯಿ.
ಅವು ಹೊಟ್ಟಿಗೆ ಏನಿಲ್ಲ ಬಿಡು ಅವಕ್ಕ.
ವಿಡಿಯೋದಾಗ ಹೇಳ ಇರಪ್ಪ.
ನೀ ಆಗ ಹಾಕ್ ಬಾ ಇಲ್ಲಿ.
ನೋಡ್ರಪ್ಪ, Dandeli ಇದ್ದಿದ್ದ ಹಿಂಗೆ ಹಿಂಗೆ. ಅಲ್ಲ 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 ಅಲ್ಲ, ಅದು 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 ಅದು
ಏನು ಮಾಡಪ್ಪ, ಹೊಟ್ಟಿಗೆ ಜೀವನ ಅವು.
ಅದಂಗೆ ಮರಿ ಎಲ್ಲ ಒಂದೇ ಸೈಜ್ ಇರ್ಬೇಕಪ್ಪ. ಅದು ಸ್ವಲ್ಪ ದೊಡ್ಡದೈತಿ, ಇದು ಸ್ವಲ್ಪ ಸಣ್ಣದೈತಿ.
ಹ್ಮ್ ಮರಿ ಅವು.
ಬಾ.
ನಾಯಿ ಕರ್ದಂಗ್ ಕರೀತೀಯಲ್ಲ.
ಮತ್ತು ನೋಡಿವ, ಬೆಕ್ಕಿ ಕರ್ದಾಗರಿ ಅದಾನೆ.
ಹ್ಮ್ ಸಾಕು ಬಿಡು, ಹೋಗ್ಲಿ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.